ಸೂಫಿಗಳು, ಸಂತರು ತಮ್ಮ ಜೀವನವಷ್ಟೇ ನೋಡಿಕೊಳ್ಳಲಿಲ್ಲ. ಇವತ್ತು ನಮ್ಮ ಜೀವನ ನಮಗೆ ನೋಡ್ಕೊಳಕ್ ಆಗ್ತಾ ಇಲ್ಲ. ಅಂತ ಸಂದರ್ಭದೊಳಗೂ ಕೂಡ ಎಲ್ಲವನ್ನ ಬದಿಗಿಟ್ಟಿ ತನ್ನ ಕುಟುಂಬಕ್ಕಾಗಿ, ತನಗಾಗಿ, ತನ್ನ ಹೆಣ್ಣು ಮಕ್ಕಳಿಗಾಗಿ ಜೀವಿಸಲಿಲ್ಲ ಅವರು. ಎಲ್ಲರಲ್ಲೇ ಒಳಿತನ್ನ ಬಯಸಿ ಎಲ್ಲರಿಗೂ ಒಳ್ಳೇದಾಗ್ಬೇಕಂತ ಹೇಳಿ ಸಾರಿದವರು ಯಾರು ಇದ್ರ ಅದು ಸೂಫಿ ಸಂತರು ಅಂತಕ್ಕಂಥದ್ದು. ಯಾಕಂದ್ರೆ ಯಾವ ಧರ್ಮದೊಳಗೂ ಕೂಡ ಆ ಜಾತಿ ಕಮ್ಮಿ ಇದೆ, ಈ ಜಾಸ್ತಿ ಜಾಸ್ತಿ ಇದೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರಬಾರ್ದು. ವೇದದೊಳಗಿರೋದು ಅದೇ, ಉಪನಿಷತ್ನೊಳಗೂ ಇರೋದೇ ಅದೇ, ಖುರಾನದೊಳಗೂ ಕೂಡ ಅದೇ ಇದೆ. ಏಕದೇವವನ್ನ ನಾವು ನಂಬಬೇಕು. ಖುರಾನಿನೊಳಗಡೆ ಬರ್ತದ ಹುಲ್ ಹುಲ್ಲಾಹು ಅಹದ್. ಹುಲ್ ಹುಲ್ಲಾಹು ಅಹದ್ ಅಂದ್ರೆ ಸೃಷ್ಟಿಕರ್ತನಾದ ಅಲ್ಲಾಹನು ಒಬ್ಬನೇ ಅಂತಕ್ಕಂಥದ್ದು. ಅಲ್ಲಾಹು ಸಮದ್ ಲಂ ಯಲಿದ್ ವಲಂ ಯೂಲದ್ ಅಂದ್ರೆ ಅವನು ಯಾರಿಗೂ ಜನ್ಮ ನೀಡಿಲ್ಲ, ಅವನು ಯಾರಿಗೂ ಜನಿಸಿಲ್ಲ, ಅವನೊಬ್ಬನೇ ಅಂತಕ್ಕಂಥದ್ದು. ಇದು ಖುರಾನಿನೊಳಗಿದೆ. ಮತ್ತೊಂದ್ರೊಳಗ ನಾವು ಶ್ವೇತಾ ಶ್ವೇತಾರ ಉಪನಿಷತ್ತನ್ನ ತೆಗೆದು ನೋಡಿದಾಗ ನಮಗ್ ಗೊತ್ತಾಗ್ತದೆ, ಅದ್ರೊಳಗೆ ಬರ್ದಾಗಿದೆ, ತಾವೆಲ್ಲರೂ ಕೂಡ ತೆಗೆದು ನೋಡ್ರಿ. ಚಾಪ್ಟರ್ ನಂಬರ್ ಆರು ಶ್ಲೋಕ ನಂಬರ್ ಒಂಬತ್ತರೊಳಗ ಬರದಾಗಿದೆ, ನ ಚಸ್ಯ ಕಸೀಸ್ ನ ಜನಿತ ನ ಚಲಿತ. ನ ಚಸ್ಯ ಕಸೀಸ್ ಅಂದ್ರೆ ಆ ಸೃಷ್ಟಿಕರ್ತನ ಹೊರತಾಗಿ ಯಾರು ಇಲ್ಲ. ನ ಜನಿತ ನ ಚಲಿತ ಅಂದ್ರೆ ಆ ಸೃಷ್ಟಿಕರ್ತನಿಗೆ ಯಾರು ಹೆತ್ತಿಲ್ಲ, ಅವನು ಯಾರು ಹೆತ್ತಿದವನಲ್ಲ ಅಂತಕ್ಕಂಥದ್ದು. ವೇದದೊಳಗ ಉಪನಿಷತ್ನೊಳಗ ಅದ ಅದ ತಿಳ್ಕೊಳ್ಳುವಂತ ಮನಸ್ಥಿತಿ ಸರಳಿಲ್ಲ, ಹೇಳುವಂತ ಮನಸ್ಥಿತಿ ಸರಳಿಲ್ಲ. ಹೇಳೋರು ಸರಿಯಾಗಿದ್ರೆ ತಿಳ್ಕೊಳ್ಳೋರು ಸರಿಯಾಗಿ ತಿಳ್ಕೊಂತಾರ. ಹ ಹೇಳೋರು ಸರಿಯಾಗಿದ್ರೆ ತಿಳ್ಕೊಳ್ಳೋರು ಸರಿಯಾಗಿ ತಿಳ್ಕೊಳ್ತಾರ. ಹಾಗಾಗಿ ನೀವು ಸೌಹಾರ್ದತೆಗೆ ಒತ್ತನ್ನು ಕೊಡುವಂತ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕು. ಯಜುರ್ವೇದದ ಚಾಪ್ಟರ್ ನಂಬರ್ ನಲವತ್ತರೊಳಗೆ ಏನಾಗಿದೆ? ಅಂಧಾತ್ಮ ಪ್ರವಿಶಂತಿ ಅಸಂಭೂತೆ ಮುಫಾಸ್ತೆ ಅಂದ್ರ ಅಂಧಕಾರದೊಳಗೆ ನಾವು ಪ್ರವೇಶ ಮಾಡ್ಲಿಕ್ಕತ್ತೀವಿ. ಅಸಂಭೂತೆ ಅಂದ್ರೆ ನ್ಯಾಚುರಲ್ ಥಿಂಗ್ಸ್, ಅಂದ್ರೆ ಈ ಕಲ್ಲು, ಈ ಮಣ್ಣು, ಈ ಕಟ್ಟಿಗೆಯನ್ನ ನಾವು ಪೂಜಿಸ್ತಾ ಇದೀವಿ, ಅದನ್ನೆಲ್ಲ ನಾವು ಬಿಟ್ಟು ಹಾಕ್ಬೇಕು ಅಂತಕ್ಕಂಥದ್ದು ಅವ್ರು ಹೇಳ್ತಾರೆ. ಇವೆಲ್ಲ ನಮ್ಮ ಪುಸ್ತಕಗಳಲ್ಲಿ ಬರೆದಾಗಿದೆ. ಅದಕ್ಕೆ ನಾನು ಮೊದಲು ನಿಮಗೆ ಹೇಳಿದೆ, ತಾವು ಮೊದಲು ಪುಸ್ತಕದ ಕಡೆ ಬರಬೇಕು. ಪುಸ್ತಕದ ಕಡೆ ಬಂದಾಗ ಮಾತ್ರ ನಮಗೆ ಗೊತ್ತಾಗ್ತದ ಏನು ನಮ್ಮ ಹಿರಿಯರು ಬರೆದ್ರು, ಏನು ನಮ್ಮ ಸೂಫಿ ಸಂತರು ಬರೆದ್ರು, ದೇವವಾಣಿ ಏನಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಾಗ್ತದೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ಹದಿನೆಂಟು ದಿನಗಳ ಕಾಲ ಅವರೆಲ್ಲರೂ ಕೂಡ ಪುರಾಣವನ್ನ ತಮಗೆಲ್ಲರಿಗೂ ಬೋಧನೆಯನ್ನ ಮಾಡಿದ್ದಾರೆ. ಅದನ್ನ ಯಶಸ್ವಿ ಆಗ್ಬೇಕಪ್ಪ ಅಂದ್ರ ತಮ್ಮ ಜೀವನದಲ್ಲಿ ತಾವು ಅದನ್ನ ಅಳವಡಿಸಿಕೊಳ್ಬೇಕು ಅಂತಕ್ಕಂಥದ್ದು ನೀವೆಲ್ಲರೂ ನೆನಪು ಮಾಡಿಕೊಳ್ಳಬೇಕು. ಯಾಕಂದ್ರೆ ಸೂಫಿ ಸಂತರನ್ನ ಬಹಳ ಜನ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ.
ನಮ್ಮ ಕಲಬುರಗಿಯಲ್ಲಿ ಇರ್ತಕ್ಕಂಥ ಖಾಜಾ ಬಂದೇ ನವಾಜ್ ಅವರ ದರ್ಗಾ ಇದೆ. ಅವರಲ್ಲೂ ಕೂಡ ಬಹಳ ಬಹಳಷ್ಟು ಬಹಳಷ್ಟು ಪರೀಕ್ಷೆಗಳಾದವು. ಶರಣ ಬಸವೇಶ್ವರಲ್ಲಿ ಕೂಡ ಬಹಳ ಪರೀಕ್ಷೆಗಳಾದವು. ಹದಿನೇಳುನೂರ ನಲವತ್ತಾರರಲ್ಲಿ ಜನಿಸಿದಂತ ಶರಣ ಬಸವೇಶ್ವರಿಗೆ ಎಂತ ಎಂತ ಸಮಸ್ಯೆಗಳು, ಎಂತ ಎಂತ ಅಡೆತಡೆಗಳು ಉದ್ಭವ ಆದವು ಅಂತಕ್ಕಂಥ ತಾವೆಲ್ಲರೂ ಕೂಡ ಈ ಪುರಾಣದೊಳಗೆ ಕೇಳಿರ್ತೇವೆ. ನಮ್ಮ ಖಾಜಾ ಬಂದೇ ನವಾಜ್ ಅವರಿಗೂ ಕೂಡ ಒಂದಿಷ್ಟು ಜನ ಹೆಂಗಿದ್ರಪ್ಪ ಅಂದ್ರ, ಅವ್ರು ಒಳ್ಳೆಯವರಿದಾರಂದ್ರ ಅವರನ್ನ ಕೆಟ್ಟದನ್ನಾಗಿ ಮಾಡಬೇಕು, ಅವರು ಒಳ್ಳೆಯರಿದಾರಂದ್ರ ಜನರ ದೃಷ್ಟಿ ಒಳಗ ಅವರನ್ನ ಕೆಟ್ಟದಾಗಿ ನೋಡ್ಬೇಕಂತಕ್ಕಂಥ ಮನಸ್ಥಿತಿ ಒಳ್ಳೂರು ನಮ್ಮ ನಿಮ್ಮ ನಡುವೆ ಕೂಡ ಇವತ್ತದ. ಅಂಥವ್ರು ಹಜರತ್ ಖಾಜಾ ಬಂದಾ ನವಾಜ್ ಅವರ ಸನ್ನಿಧಿ ಒಳಗೆ ಒಮ್ಮೆ ಹೋದ್ರು. ಅಂದ್ರೆ ಖಾಜಾ ಬಂದಾ ನವಾಜ್ ಅವರು ಬಹಳ ಎತ್ತರದ ಸ್ಥಾನವನ್ನು ಪಡೆದಿದ್ರು. ಪಡೆದಾಗ ಅವರು ಕೂಡ ಸೂಫಿಗಳಾಗಿದ್ರು, ಸಂತರಾಗಿದ್ರು. ಅಂತ ಸಂತರನ್ನ ಜನರ ದೃಷ್ಟಿ ಒಳಗ ಕೀಳು ರೀತಿ ಒಳಗ ನೋಡ್ಬೇಕು, ಜನರ ಇವನನ್ನ ಅಪ್ಕೊಳ್ಬಾರ್ದು, ಜನರಿಂದ ಇವರು ದೂರ ಇರ್ಬೇಕಂತ ಹೇಳಿ ಒಂದಿಷ್ಟು ಜನ ಏನ್ ಮಾಡಿದ್ರಪ್ಪ ಅಂದ್ರ ಸುಳ್ಳು ಹೇಳ್ಬೇಕಂತ ಹೇಳಿ ಅವರ ಸನ್ನಿಧಿಗೆ ಹೋದ್ರು. ಸನ್ನಿಧಿಗೆ ಹೋಗಿ ನಮಸ್ಕರಿಸಿ ಹಜರತ್ ಖಾಜಾ ಬಂದಾ ನವಾಜ್ ಅವರು ಕುಂತಿದ್ರು. ಕುಂತಾಗ ಒಂದು ಮಾತನ್ನ ಹೇಳಿದ್ರು ಸುಳ್ಳಾಗಿ, ಏ ಖಾಜಾ ಬಂದಾ ನವಾಜ್ ಅವರೇ, ನಮ್ಮ ಮನೆಯೊಳಗ ನಮ್ಮ ಮಗ ತೀರು ಹೋಗಿದ್ದಾನ, ಅವನ ಡೋಲಿಯ ನಮಾಜನ್ನ ಮಾಡಿಸೋರು ಯಾರು ಇಲ್ಲ. ಯಾಕಂದ್ರೆ ನಾವು ತೀರಿ ಹೋದಾಗ ಆ ಡೋಲಿಯ ನಮಾಜನ್ನ ಕೂಡ ನಾವು ಮಾಡಿಸ್ತೇವೆ. ಅಂತ ಸಂದರ್ಭದೊಳಗ ಇವರನ್ನ ಏನಾದ್ರೂ ಮಾಡಿ ನಾವು ಕೆಳಗಿಳಿಸ್ಬೇಕಂತ ಹೇಳಿ ಅವರ ಸನ್ನಿಧಿಗೆ ಹೋಗಿ, ನಮ್ಮ ಮನೆಯೊಳಗ ನಮ್ಮ ಮಗ ತೀರೋಗಿದಾನ, ಅವನ ಡೋಲಿಯ ನಮಾಜ್ ಮಾಡಿಸೋರು ಯಾರು ಇಲ್ಲ, ನೀವು ಬಂದು ನಮಾಜ್ ಮಾಡಿಸ ಅಂತ ಹೇಳಿದ್ರು. ಅವಾಗ ಖಾಜಾ ಬಂದೇ ನವಾಜ್ ಅವರು ಮಹಾತ್ಮರಿದ್ರು. ಅವರು ಅವ್ರಿಗೆ ಗೊತ್ತಾಯ್ತು ಇವ್ರ ಮಗ ಸತ್ತಿಲ್ಲ, ತೀರಿ ಹೋಗಿಲ್ಲ, ನಿಲ್ಬೇಕಂತ ಹೇಳಿದ್ರು. ಆ ಮಗ ಹೇಳೇ ಇಲ್ಲ, ಎಂತ ಸಂದರ್ಭ ಆದ್ರೂ ಕೂಡ ಅವನು ಎದ್ದು ನಿಂದಿರ್ಲೇ ಇಲ್ಲ. ಮಗನನ್ನ ನೋಡ್ತಾನ, ಮಗನ ಜೀವ ನಿಜಕ್ಕೂ ಕೂಡ ಹೋಗ್ಬಿಟ್ಟೆ. ಬೇಕಂತ ಬಂದಾ ನವಾಜ್ ಅವರಿಗೆ ನೀವು ನಮಾಜ್ ಮಾಡಿಸ್ಬೇಕಂತ ಹೇಳಿ ಹೇಳಿದ್ರು. ಬಂದಾ ನವಾಜ್ ಅವ್ರು ಒಂದ ಮಾತು ಹೇಳಿದ್ರು, ನಿನ್ನ ಮಗ ತೀರು ಹೋಗಿದ್ದಾನಂದ್ರ ತೀರು ಹೋಗಲಿ, ಅಷ್ಟಂದ್ರೆ ನಾನು ನಮಾಜ್ ಮಾಡಿಸ್ತೇನೆ ಅಂತ ಹೇಳಿದ್ರು. ಅಂತ ಶರಣರನ್ನ ಎದುರು ಹಾಕೋದು ಸಾಮಾನ್ಯ ಕೂಡ ನಿಮ್ಮ ಮುಂದೆ ಸುಳ್ಳು ಹೇಳಿ ನಮ್ಮ ಮಗ ತೀರು ಹೋಗಿದ್ದಾನಂತ ಹೇಳಿ ಡೋಲಿ ಕ್ಷಮಾಪಣೆಯನ್ನ ಕೇಳ್ತಾರ. ಬಂದಾ ನವಾಜ್ ಅವರು ಕ್ಷಮಾಪಣೆಯನ್ನ ಮಾಡಿ ಮತ್ತೆ ಆ ಮಗನ ಹತ್ರ ಬಂದು ತಮ್ಮ ಕಣ್ಣ ತೆರೆದು ಅವನಿಗೆ ನೋಡಿದ ತಕ್ಷಣ ಪ್ರವಚನಗಳು, ಸಾಹಿತ್ಯಗಳು ನಡೀತಾ ಇರ್ತವೆ. ಯಶಸ್ವಿ ಆಗ್ಬೇಕಪ್ಪ ಅಂದ್ರ ನಾವೆಲ್ಲರೂ ಕೂಡ ಒಂದು ರೀತಿ ಒಂದು ಸಾರಿ ಒಬ್ಬ ಗುರುಗಳು ಸ್ಮಶಾನದೊಳಗೆ ಕುಂತ್ಕೊಂಡಿದ್ರು. ಒಂದು ಮೂರು ಬುರುಡೆಯನ್ನ ತಗೊಂಡು ಕುಂತಿದ್ರು ಅವರು, ತಲೆಯ ಬುರುಡೆ. ಒಂದು ಮೂರು ಬುರುಡೆಯನ್ನ ತಗೊಂಡು ಕುಂತು ಆ ಬುರುಡೆಯ ಕಿವಿ ಒಳಗೆ ಕಡ್ಡಿಯನ್ನ ಹಾಕ್ತಾ ಇದ್ರು. ಆ ರಾಜ, ಒಬ್ಬ ರಾಜ ಅಲ್ಲಾಶ್ ಹೋಗ್ತಾ ಇದ್ದ. ಆ ರಾಜ ನೋಡ್ದ, ಕಡ್ಡಿಯನ್ನ ತಗೊಂಡು ಈ ಕಿವಿ ಒಳಗೆ ಹಾಕಿದ್ರು. ಅದು ಕಿವಿ ಒಳಗೆ ಹೋಗ್ಲೇ ಇಲ್ಲ ಕಡ್ಡಿ.
ಮತ್ತೆ ಎರಡನೇ ಬುರುಡೆಯನ್ನು ತಗೊಂಡ್ರು ಅವರು. ಎರಡನೇ ಬುರುಡೆಯನ್ನ ತಗೊಂಡು ಮತ್ತೆ ಆ ಕಿವಿ ಒಳಗೆ ಕಡ್ಡಿಯನ್ನ ಹಾಕಿದ್ರು. ಆ ಕಡ್ಡಿ ಹಾಕಿದ ತಕ್ಷಣ ಈ ಕಿವಿಯಿಂದ ಹೊರಗಡೆ ಬಂತು. ಮತ್ತೆ ಮೂರನೇ ಬುರುಡೆಯನ್ನ ತಗೊಂಡ್ರು. ಮೂರನೇ ಬುರುಡೆಯನ್ನ ತಗೊಂಡು ಮತ್ತೆ ಆ ಗುರುಗಳಿದ್ದಾರ ಹೇಗಪ್ಪ ಅಂದ್ರ, ಮೊದಲನೇ ಕಡ್ಡಿ ತಗೊಂಡು ಆ ನನ್ನ ಬುರುಡಿ ಒಳಗೆ ಹಾಕಿದ ತಕ್ಷಣ ಆ ಕಡ್ಡಿ ಕಿವಿ ಒಳಗೆ ಹೋಗ್ಲಿಲ್ಲ. ಅದು ಯಾಕೆ ಹೋಗ್ಲಿಲ್ಲ ಅಂದ್ರ, ಗುರುಗಳು ಏನ್ ಹೇಳಿದ್ರು ಅವ್ರ ಕಿವಿ ಒಳಗೆ. ಈ ತರದ ಜನರು ನಮ್ ಕಡೆ ಪುರಾಣ ಹೇಳ್ತಿರ್ತಾರೆ, ಈ ಕಡೆ ನಾವು ಪ್ರವಚನ ಅನ್ನೋ ಭಾವನೆ ಇರ್ತದೆ. ಈ ಒಂದು ರೀತಿ ಜನರಿದ್ದಾರೆ. ಮತ್ತೆ ಹಾಕಿದ ತಕ್ಷಣ ಈ ಕಿವಿ ಒಳಗೆ ಹೋಯ್ತು. ಅವಾಗ ಗುರುಗಳು ಹೇಳಿದ್ರು, ನೋಡಪ್ಪ ಬಂತು, ನಮ್ಮಲ್ಲಿ ಎರಡೇ ರೀತಿ ಜನರು ಹೆಂಗಿದ್ದಾರೆ ಅಂತಾರ. ಒಳಗೆ ಕಡ್ಡಿ ಹಾಕಿದ ತಕ್ಷಣ ಆ ಕಡ್ಡಿ ಜನರು ಅಂತಕ್ಕಂಥದ್ದು ಗುರು. ಪ್ರವಚನವನ್ನ ನೀಡಲಿ ಪ್ರವಚನಕಾರರು ಎರಡು ಕಿವಿಯಿಂದ ಕೇಳಿ ಮನಸ್ಸಿನೊಳಗೆ ಇಳಿಸ್ಕೊಳ್ತಾರ. ನಾವು ಒಂದನೇ ಕ್ಯಾಟಗರಿ, ಎರಡನೇ ಕ್ಯಾಟಗರಿ ಜನ ಆಗಿರೋಣ ಅಂತಕ್ಕಂಥದ್ದು ನನ್ನ ಆಶಯ. ಹೌದಂತಿರಲ್ಲ, ಒಂದನೇ ಕ್ಯಾಟಗರಿ ಆಗ್ತೀರಾ ನೀವು? ಎರಡನೇ ಗುರುಗಳ ವಚನ ಪ್ರವಚನವನ್ನ ಕೇಳಿಸಿ ಅದನ್ನ ಮನಸ್ಸಿನೊಳಗಿಳಿಸಿಕೊಂಡು ನಮ್ಮಲ್ಲಿ ನಾವು ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಈ ನಮ್ಮ ಜೀವನ ನೆಮ್ಮದಿಯಿಂದ ಸಾಗತ್ತ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತಿನ ದಿವಸ ಪುರಾಣ ಪ್ರವಚನವನ್ನ ಹಮ್ಮಿಕೊಂಡಿದ್ದು ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ನಮ್ಮ ಶಿವಾನಂದ ಅವರು ಬಹಳ ಬೇಡ್ಕೊಂಡ್ರು, ಗುರುಗಳೇ ನೀವು ಬರಬೇಕಂತೇಳಿ. ಅಂದ್ರ ನಮ್ಮ ಗಜೇಂದ್ರಗಡದೊಳಗ ಬಸವ ಪುರಾಣ ನಡೆದಿತ್ತು. ಅಂತ ಸಂದರ್ಭದೊಳಗ ಅವ್ರು ಒಂದೆರಡು ದಿನ ಮುಂಚೆ ಬಂದು ಹೋಗಿದ್ರಂತ. ನಾನೇನೋ ಮಾತಾಡಿದ್ದು ಯೂಟ್ಯೂಬ್ನೊಳಗ ಫೋನಿನೊಳಗ ನೋಡಿದಾರ, ಬಹಳ ಖುಷಿ ಆಗಿದೆ ಅವ್ರಿಗೆ. ಬಾಬಾರ ನೀವು ಏನನ್ನಾದ್ರೂ ಮಾಡಿ ನಮ್ಮ ಹಂಪಾಪಟ್ಟಣಕ್ಕೆ ಬರಬೇಕಂತ ಹೇಳಿ ಬಹಳ ಬೇಡ್ಕೊಂಡು ನಮ್ಮ ಶಿವಾನಂದ ಅವರು ಒಂದು ಒಳ್ಳೆ ಕೆಲಸವನ್ನ ಎಲ್ಲ ಗ್ರಾಮಸ್ಥರು ಕೂಡಿ ತಾವೆಲ್ಲರೂ ಕೂಡ ಮಾಡಿದ್ದು ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಯಾಕಂದ್ರ ನಮ್ಮ ಗಜೇಂದ್ರಗಡ ಕೂಡ ಒಂದು ಭಾವೈಕ್ಯತೆ ತವರೂರು ಅಂತ ಕರಿತೀವಿ ನಾವು. ಯಾಕಂದ್ರೆ ಅಲ್ಲಿ ಹದಿನೆಂಟು ಮಸೀದಿಗಳದವು, ಹದಿನೆಂಟು ಮಠಗಳದವು, ಹದಿನೆಂಟು ಮಸೀದಿಗಳದವು, ಹದಿನೆಂಟು ಮಠಗಳದವು, ಹದಿನೆಂಟು ಬಾವಿಗಳದವು.
ಬಹಳ ವಿಶೇಷತೆವಾದಂತ ಸೌಹಾರ್ದತೆ ತವರು ಯಾರಾದ್ರೂ ಇದ್ರ ಅದು ಗಜೇಂದ್ರಗಡ ಅಂತಕ್ಕಂಥದ್ದು. ನಮ್ಮ ಭಾಗದೊಳಗೆ ಏನೇ ಕಾರ್ಯಕ್ರಮ ಆದ್ರೂ ಕೂಡ ನಾನು ಮತ್ತು ನಮ್ಮ ಕುದುರೆಮೋತಿ ಮಠದ ವಿಜಯ ಮಹಾಂತ ಮಹಾಸ್ವಾಮಿಗಳು ನಾವೆಲ್ಲರೂ ಕೂಡ ಅಲ್ಲಿ ಸೌಹಾರ್ದತೆವಾಗಿ ಮಾಡಿಕೊಡ್ತೀವಿ. ಏನೇ ಕಾರ್ಯಕ್ರಮಗಳು ಮಾಡಲಿ, ಹಿಂದೂ ಬಂಧುಗಳು ಮಾಡ್ಲಿ, ಮುಸ್ಲಿಂ ಬಂಧುಗಳು ಮಾಡ್ಲಿ, ನಾವಿಬ್ಬರು ಕೂಡ ಆ ಕಾರ್ಯಕ್ರಮದೊಳಗೆ ಇದ್ದೇ ಇರ್ತೀವಿ. ಅಂತ ಭಾವೈಕ್ಯತೆ ಕೆಲಸಗಳು ನಮ್ಮ ನಾಡಿನೊಳಗೆ ಬಹಳ ಆಗ್ಬೇಕಂತಕ್ಕಂಥದ್ದು ನಾವು ಎಲ್ಲರೂ ಕೂಡ ಮೊದಲು ಮನದಟ್ಟಣೆಯಿಂದ ಮಾಡಿಕೊಳ್ಳಬೇಕು. ಗಜೇಂದ್ರಗಡ ಎಂತ ತವರಪ್ಪ ಅಂದ್ರ, ನಾನು ನೋಡ್ಲಿಕ್ಕೆ ಹಸಿರು ಪೇಟ ಹಾಕಿದ್ದೀನಿ, ಹಸಿರು ಶಾಲ್ ಹಾಕಿದ್ದೀನಿ, ನೋಡ್ಲಿಕ್ಕೆ ಮುಸ್ಲಿಂ ಧರ್ಮಗುರುಗಳು ಅಂತ ನಾವು ಕಾಣ್ತೀವಿ ನೋಡೋರ್ಗೆ. ಆದ್ರೆ ನಮ್ಮಲ್ಲಿ ಬಾಂಧವ್ಯ ಹೆಂಗಪ್ಪ ಅಂದ್ರ, ಇವೆಲ್ಲರೂ ಕೂಡ ದಸರಾದೊಳಗ ಬನ್ನಿಯನ್ನ ಮುಡಿತೀರಿ. ದಸರಾದೊಳಗ ನಮ್ಮ ಕಟ್ಟಿ ಬಸವೇಶ್ವರ ಅಂತ ದೇವಸ್ಥಾನ ಇದೆ. ಆ ದೇವಸ್ಥಾನದೊಳಗ ದಸರಾ ಸಂದರ್ಭದೊಳಗ ಬನ್ನಿ ಮುಡಿಯುವಂತ ಕಾರ್ಯಕ್ರಮ ಇರ್ತೈತಿ. ಅಲ್ಲಿ ಹೆಂಗಪ್ಪ ಅಂದ್ರ ಬಹಳ ವಿಶೇಷತವಾಗಿ ಮಾಡ್ತಾರ. ಹೆಂಗಂದ್ರ ನಮ್ಮ ದರ್ಗಾದ ಪೀಠಾಧಿಕಾರಿ ಬಂದು ಬನ್ನಿ ಮುಡಿದ ತಕ್ಷಣ ಎಲ್ಲರೂ ಕೂಡ ಬನ್ನಿಯನ್ನು ಮುಡಿತಾರೆ. ಹ ನಮ್ಮ ದರ್ಗಾದ ಪೀಠಾಧಿಪತಿಗಳೇ ಬನ್ನಿಗೆ ಚಾಲನೆಯನ್ನ ನೀಡೋದು. ಇಂಥ ಬಾಂಧವ್ಯ ಮೊದಲಿನಿಂದಲೂ ಬರ್ತಾ ಇದೆ. ಇವತ್ತು ನಾನು ದರ್ಗಾದ ಎಂಟನೇ ಪೀಠಾಧಿಪತಿ, ಅಂದಿನಿಂದನೂ ಇಂದಿನವರೆಗೂ ಅಂತ ಸೌಹಾರ್ದತೆ ನಮ್ಮ ಗಜೇಂದ್ರಗಡದೊಳಗದ ಅಂತಕ್ಕಂಥದ್ದು. ನಮ್ಮ ದರ್ಗಾದ ಉರುಸು ಆಗಿ ಹುಣ್ಣಿಮೆ, ಬೌದ್ಧ ಪೂರ್ಣಿಮೆ ಅಂತ ಆಗ್ತದೆ. ಅವತ್ತಿನ ದಿವಸ ನಮ್ಮ ಕೆಳಗಲಪೇಟೆ ಅಂತ ಇದೆ. ಕೆಳಗಲಪೇಟೆ ಒಳಗ ದುರ್ಗಮ್ಮ ದೇವಿ ಜಾತ್ರೆ ಅಂತ ಆಗತ್ತೆ. ಆ ದುರ್ಗಮ್ಮ ದೇವಿ ಜಾತ್ರೆ ಮತ್ತೆ ನಮ್ಮ ತೆಕ್ಕೇರ ದರ್ಗಾದ ಉರುಸು ಹಾಗೂ ನಮ್ಮ ಶಿರಟ್ಟಿಯ ಫಕೀರೇಶ್ವರರ ಸ್ವಾಮಿ ಉರುಸು ಅವತ್ತೇ ಆಗೋದು ಬೌದ್ಧ ಪೂರ್ಣಿಮೆ ದಿವಸ. ನಮ್ಮ ತೆಕ್ಕೆದ ದರ್ಗಾದಿಂದ ಹೂವ ಹೋಗಿ ಆ ತೇರಿಗೆ ಹಾಕಿದ ಮೇಲೆ, ಆ ರಥೋತ್ಸವಕ್ಕೆ ಹಾಕಿದ ಮೇಲೆ ಆ ತೇರಿಗೆ ಅವರು ಚಾಲನೆ ಕೊಡ್ತಾರ, ಅಲ್ಲಿವರೆಗೂ ಚಾಲನೆಯನ್ನು ಕೊಡೋದಿಲ್ಲ. ಅಂತ ಭಾವೈಕ್ಯತೆ ನಮ್ಮ ಗಜೇಂದ್ರಗಡದೊಳಗದ ಅಂತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಈ ಜಾತಿಯನ್ನ ಹೋಗಲಾಡಿಸ್ಬೇಕು, ಜಾತ್ಯತೀತೆಯನ್ನ ನಮ್ಮಲ್ಲಿ ನಾವು ತಂದುಕೊಳ್ಳಬೇಕು. ಅಂದಾಗ ಮಾತ್ರ ಇವೆಲ್ಲ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ತಮ್ಮೆಲ್ಲರಿಗೂ ನೋಡಿ ಬಹಳ ಖುಷಿ ಆಯ್ತು. ಹಂಪ ಪಟ್ಟಣದ ಜನ ದುಡ್ಡಿನಿಂದ ಶ್ರೀಮಂತರಲ್ಲ, ಮನಸ್ಸಿನಿಂದ ಶ್ರೀಮಂತರು ಅಂತಕ್ಕಂಥದ್ದು ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ತಮ್ಮೆಲ್ಲರಿಗೂ ನೋಡಿದ್ರೆ ಗೊತ್ತಾಗ್ತದೆ. ಯಾಕಂದ್ರೆ ದುಡ್ಡಿನಿಂದ ಶ್ರೀಮಂತ ಇದ್ದಾಗ ಇಲ್ಲಿ ಕುಂದ್ರಾಗ ಇಲ್ಲ, ಯಾಕಂದ್ರೆ ಅವ್ನ ನೂರೇನ್ ಟೆನ್ಷನ್ ಇರ್ತಾವ. ಹಾ ಮನಸ್ಸು ಕೊಟ್ಟು ಬರ್ಬೇಕಿದಕ್ಕೆ ಕೇಳಾಕ. ನಾವೆಲ್ಲರೂ ಕೂಡ ದುಡ್ಡಿನಿಂದ ಶ್ರೀಮಂತರಾಗೋದು ಬೇಡ, ಮನಸ್ಸಿನಿಂದ ನಾವೆಲ್ಲರೂ ಕೂಡ ಶ್ರೀಮಂತರಾಗೋಣ. ಹಂಪಾಪಟ್ಟಣದೊಳಗ ಇಂತೆಲ್ಲ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಹಿಂದೂ ಮುಸ್ಲಿಂ ಬಂಧುಗಳು ಕೂಡಿ ಇವತ್ತೆಲ್ಲ ಕಾರ್ಯಕ್ರಮ ಮಾಡಿದ್ದೀರಿ. ಇದೇ ರೀತಿ ಮತ್ತಷ್ಟು ಮಗದಷ್ಟು ಕಾರ್ಯಕ್ರಮಗಳು ನಡೆಯಲಿ. ನಾವೆಲ್ಲರೂ ಕೂಡ ಈ ಭಾಗದೊಳಗ ಸೌಹಾರ್ದತೆಯ ಭಾವೈಕ್ಯತೆ ಬಿತ್ತುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ. ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗುತ್ತೆ. ಯಾಕಂದ್ರ ಇಲ್ಲಿ ಜಾತಿಗೆ ಬೆಲೆ ಇಲ್ಲ, ನೀತಿಗೆ ಬೆಲೆ ಇದೆ. ಮನುಷ್ಯನಿಗೆ ಬೆಲೆ ಇಲ್ಲ, ಮಾನವೀಯತೆಗೆ ಬೆಲೆ ಇದೆ. ಆಚ ಬೋಧನೆಗೆ ಬೆಲೆ ಇಲ್ಲ, ಆಚರಣೆಗೆ ಬೆಲೆ ಇದೆ. ಬಾಹುಬಲಕ್ಕೆ ಬೆಲೆ ಇಲ್ಲ, ಭಾವೈಕ್ಯತೆಗೆ ಬೆಲೆ ಇದೆ. ಅಂತ ಭಾವೈಕ್ಯತೆಯ ನಡಿಗೆ ನಮ್ಮ ನಿಮ್ಮದಾಗಲಿ. ಈ ಗ್ರಾಮದೊಳಗ ಸದಾಕಾಲ ಸೌಹಾರ್ದತೆ ಭಾವೈಕ್ಯತೆಯ ನಡಿಗೆಯನ್ನ ಸಾರುವಂತದ್ದಾಗಲಿ. ನಾವು ನೀವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳೋಣ, ಸೌಹಾರ್ದತೆಯಿಂದ ನಮ್ಮ ಜೀವನವನ್ನ ಕಳೆಯೋಣ. ಯಾಕಂದ್ರೆ ಬಸವಣ್ಣನವರು ಒಂದೇ ಮಾತು ಹೇಳಿದ್ರು, ಯಾಕಂದ್ರೆ ಈ ದೇಹವನ್ನ ದೇವಸ್ಥಾನವನ್ನ ತಿಳಿದು ಮಾತ್ರ ನಾವು ಮುಂದೆ ನಡೆದಾಗ ನಮ್ಮ ಜೀವನವನ್ನ ಯಶಸ್ಸಾಗ್ತದೆ ಅಂತ ಹೇಳಿ. ಆ ಬಸವಣ್ಣನವರ ವಚನ ಏನಪ್ಪಾ ಅಂದ್ರ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಅಂತಕ್ಕಂಥ. ಈ ದೇಹವನ್ನ ಮಂದಿರವೊಂದು ತಿಳಿದಾಗ ಮಾತ್ರ ನಮ್ಮ ಜೀವನವಾಗಿ ಸುಖಕರವಾಗಿ ನಡೆಯಲಿಕ್ಕೆ ಸಾಧ್ಯ. ಇದೇ ರೀತಿ ಈ ಗ್ರಾಮದೊಳಗ ಎಲ್ಲರೂ ಸೌಹಾರ್ದತೆಯಿಂದ ಬಾಳುವಂತಾಗಲಿ, ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಎತ್ತನ ಮಾಮರ.
ಮನುಷ್ಯ ತನ್ನ ಸತ್ಕಾರ್ಯಗಳಿಂದ ದೇವರಿಗಿಂತಲೂ ದೊಡ್ಡವನಾಗಬಲ್ಲ ಎಂಬುದನ್ನು ಸಾಧಿಸಿ ತೋರಿಸಿರುವಂಥ ಹನ್ನೆರಡನೆಯ ಶತಮಾನದ ಬಸವಾದಿ ಶಿವಶರಣ ಶಿವಶರಣೆಯರನ್ನು ಸ್ಮರಣೆ ಮಾಡಿ, ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿಗಳಾದ ಒಪ್ಪತ್ತೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿದ್ದ ಶ್ರೀ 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 ಮರಿಮಹಂತ ಸ್ವಾಮಿಗಳನ್ನು ಸ್ಮರಿಸಿಕೊಂಡು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮಹಾದಾಸೋಹಿಯಾಗಿರ್ತಕ್ಕಂಥ ಶರಣಬಸಪ್ಪ ಅಪ್ಪನವರಿಗೂ ನಮಸ್ಕರಿಸಿ, ಇವತ್ತಿನ ಕಾರ್ಯಕ್ರಮದ ನಮ್ಮ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಪರಮ ಪೂಜ್ಯ ಹಜರತ್ ಸೈಯದ್ ನಿಜಾಮುದ್ದೀನ್ ಶಾ ಅರ್ಪಿಸಿ ಟಕ್ಕೇತ್ ಭವನವರು ಗಜೇಂದ್ರಗಡ ಅವರ ಪಾದಗಳಿಗೆ ನಮಸ್ಕರಿಸಿ, ಹಾಗೆ ನಮ್ಮ ಲ್ಯಾಂಡ್ ಆರ್ಮಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಬಾವಿ ಭಟ್ಟಪ್ಪನವರಿಗೆ ನಮಸ್ಕರಿಸಿ, ಹಾಗೆ ನಮ್ಮ ಶಿವ ಟ್ರೇಡರ್ಸ್ ಮಾಲೀಕರಾದ ಅಕ್ಕಿ ಶಿವಣ್ಣನವರಿಗೆ ನಮಸ್ಕರಿಸಿ, ಹಾಗೆ ನಮ್ಮ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಶಂಕರ್ ಗೌಡರಿಗೆ ನಮಸ್ಕರಿಸಿ, ಹಾಗೆ ನಮ್ಮ ಸಹೋದರರಾಗಿರ್ತಕ್ಕಂಥ ಶ್ರೀಮತಿ ಸುಮಂಗಳಮ್ಮ ಬಸವರಾಜ್ ಅವರಿಗೆ ನಮಸ್ಕರಿಸಿ, ಹಾಗೆ ನಮ್ಮ ಶ್ರೀಮತಿ ಸೌಮ್ಯ ಬಸವರಾಜ್ ಅಯ್ಯನಗೌಡರವರಿಗೂ ನಮಸ್ಕರಿಸಿ, ಹಾಗೆ ನಮ್ಮ ಬಲಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಮಸ್ಕರಿಸಿ, ಎಡಭಾಗದಲ್ಲಿರ್ತಕ್ಕಂಥ ನನ್ನ ಅಣ್ಣ ತಮ್ಮರಿಗೂ ನಮಸ್ಕರಿಸಿ, ಹಾಗೆ ಇವತ್ತು ನಮ್ಮ ಕೇಸರಿಮಳ್ಳಿಯಿಂದ ಬಂದಿರತಕ್ಕಂಥ ಅಣ್ಣ ತಮ್ಮರಿಗೂ ನಮಸ್ಕರಿಸಿ, ಹಾಗೆ ರಾರಾಳ ತಾಣದಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೂ ನಮಸ್ಕರಿಸಿ, ಹಾಗೆ ಇವತ್ತಿನ ವೇದಿಕೆಯನ್ನು ಇಡೀ ನಮ್ಮ ಮುಸ್ಲಿಂ ಸಮಾಜದವರು ನೆರವೇರಿಸಿಕೊಟ್ಟಿದ್ದಾರೆ, ಅವರೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಇವತ್ತು ನಮಗೆ ಬಹಳ ಸಂತೋಷದ ದಿವಸ. ಯಾಕಂದ್ರೆ ನಮ್ಮ ಹಜರತ್ ಸೈಯದ್ ಸರ್ ಅವರು ನಾವು ಬರೀ ಫೋನಿನ ಮೂಲಕ ಕೇಳಿಕೊಂಡಾಗ ಆ ಪುಣ್ಯಾತ್ಮರು ನಮಗೆ ಬರ್ಲಿಕ್ಕೆ ಒಪ್ಕೊಂಡ್ರು. ಯಾಕಂದ್ರೆ ಈಗ ಯಾವುದೇ ಒಂದು ಜಾತಿ ಬೀಜ ಬಿತ್ತಿ ಹಿಂದೂ ಮುಸ್ಲಿಂ ಅಂತಂದೇಳಿ ಗಲಾಟೆ ಮಾಡಿ ಯಾವುದೇ ರೀತಿ ಮಾಡ್ತಾರೆ. ನಾವು ಇಪ್ಪತ್ತನೇ ವರ್ಷ ಕಾರ್ಯಕ್ರಮ ಒಂದು ದಿವಸ ಅವರಿಗಾಗಿ ನಾವು ಮುಸ್ಲಿಂ ಸಮುದಾಯದವರಿಗಾಗಿ ನಾವು ಮೀಸಲಿಟ್ಟಿರ್ತೀವಿ. ಹಾಗಾಗಿ ಗುರುಗಳೇ ನೀವು ಬರ್ಬೇಕಂದಾಗ ಆ ಪುಣ್ಯಾತ್ಮರು ಇವತ್ತು ನಮಗೆ ಒಂದೇ ಮಾತಿಗೆ ಬೆಲೆ ಕೊಟ್ಟು ಬಂದರೆ ಅವರಿಗೆ ಶರಣು ಶರಣಾರ್ಥಿಗಳು. ಹಾಗೆ ನಮ್ಮ.